ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to my channel. ನಾನು ನಿಮ್ಮ ಗೌರೀಶ್. ನಾನು ಲಾಸ್ಟ್ ವಿಡಿಯೋದಲ್ಲಿ ಕಾಶಿ ಬಗ್ಗೆ ಮಾಹಿತಿ ಕೊಟ್ಟಿದ್ದೆ. ಸೊ ಇದು ಕಾಶಿಯಿಂದ ನೀವು 220 ಕಿಲೋಮೀಟರ್ ಮುಂದೆ ಹೋದರೆ ಹಂಗೆ ಅಯೋಧ್ಯೆ ಸಿಗುತ್ತೆ. ಹಾಗೂ ನೀವು ಬಸ್ನಲ್ಲಿ ಅಥವಾ ಕಾರ್ನಲ್ಲಿ ಹೋಗೋದಾದರೆ 2132 ಕಿಲೋಮೀಟರ್ ಆಗುತ್ತೆ ಬೆಂಗಳೂರಿಂದ. ಸೊ ಆ ರೀತಿನಾದ್ರು ಹೋಗ್ಬೋದು, ಇಲ್ಲಾಂದರೆ ನೀವು ಫ್ಲೈಟ್ ಅಥವಾ ಟ್ರೈನ್ ಹಿಡ್ಕೊಂಡು ಕೂಡ ಹೋಗ್ಬೋದು. ನೀವು ಹೋದ್ಮೇಲೆ ಅಲ್ಲಿ ಸುತ್ತಮುತ್ತ ದೇವಸ್ಥಾನ ಸುತ್ತಮುತ್ತ ತುಂಬಾ ಹೋಟೆಲ್ಸ್ಗಳಿದೆ, ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಸ್ವಲ್ಪ ಹೋಟೆಲ್ ದೇವಸ್ಥಾನದಿಂದ ಸ್ವಲ್ಪ ದೂರ ಹೋದರೆ ನಿಮಗೆ ಹೋಟೆಲ್ಗಳು ಕಡಿಮೆ ಇರುತ್ತೆ. ಸೊ ನಿಮ್ಮ ಬಜೆಟಿಗೆ ತಕ್ಕನಾಗೆ ನೀವು ಹೋಟೆಲ್ಗಳು ಮಾಡಿಕೊಂಡು ಉಳ್ಕೋಬೋದು. ಅದಾದಮೇಲೆ ನಾನು ಹೇಳೋದೇನೆಂದರೆ, ದೇವಸ್ಥಾನ 6 ಗಂಟೆಯಿಂದ ಓಪನ್ ಆಗುತ್ತೆ, ರಾತ್ರಿ 10 ಗಂಟೆವರೆಗೂ ಇರುತ್ತೆ. ಸೊ ಬೆಳಗಿನ ಜಾವ ಬೇಗನೆ ಹೋದರೆ ನಿಮಗೆ ಕ್ಯೂ ಕಮ್ಮಿ ಇರುತ್ತೆ. ಅದಾದಮೇಲೆ ನಿಮಗೆ ಒಂದು 8 ಗಂಟೆ 9 ಗಂಟೆ ಮೇಲೆ ಕ್ಯೂ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಅರ್ಲಿ ಮಾರ್ನಿಂಗೇ ಹೋಗಿ ಆ ಶ್ರೀರಾಮನ ದರ್ಶನ ಮಾಡಿಕೊಂಡು ಹೊರಗಡೆ ಬರ್ಬೋದು. ಹೊರಗಡೆ ಬಂದಮೇಲೆ ನಿಮಗೆ ಟೈಮ್ ಇರುತ್ತೆ. ಸೊ ಆ ಟೈಮಲ್ಲಿ ನೀವೇನು ಮಾಡ್ಬೋದು, ಹನುಮಂತ ಗುಡಿ ಆಗಲಿ ಅಥವಾ ಕನಕ ಭವನ ಆಗಲಿ, ಈ ಥರ ಎಲ್ಲ ಸ್ವಲ್ಪ ಬೇರೆ ಬೇರೆ ದೇವಸ್ಥಾನಗಳನ್ನ ಅಲ್ಲಿ ಸುತ್ತಮುತ್ತದಲ್ಲಿದೆ, ಅದನ್ನೆಲ್ಲ ನೋಡ್ಕೊಂಬರ್ಬೋದು. ಅದ್ರ ಜೊತೆಗೆ ನೀವು ಸರಾಯು ನದಿಗೂ ಕೂಡ ಹೋಗ್ಬೋದು. ಅಲ್ಲಿ ಸರಾಯು ನದಿ ಹರಿಯುತ್ತೆ. ಸೊ ಅಲ್ಲೂ ಹೋಗ್ಬಿಟ್ಟು ನೀವು ಬೋಟಿಂಗ್ ಎಲ್ಲ ಮಾಡ್ಬೋದು. ಎಲ್ಲ ದೇವಸ್ಥಾನಗಳು ಮುಗಿಸ್ಕೊಂಡ್ಮೇಲೆ ನೀವು ಸ್ವಲ್ಪ ಟೈಮ್ ಇದ್ದರೆ ಒಂದು ಸ್ವಲ್ಪ ರೆಸ್ಟ್ ಮಾಡಿ, ಇಲ್ಲ ಅಂದರೆ ಸಂಜೆವರೆಗೂ ವೆಯ್ಟ್ ಮಾಡಿ. ಸಂಜೆ ವೆಯ್ಟ್ ಮಾಡಿದ್ಮೇಲೆ ಅಯೋಧ್ಯೆ ಸ್ಟ್ರೀಟ್ ಲೈಟ್ಸ್ ಎಲ್ಲ ಆದಮೇಲೆ ನಿಮಗೆ ಆ ಸ್ಟ್ರೀಟ್ ಲೈಟ್ಸ್ ಎಲ್ಲ ತುಂಬಾ ಚೆನ್ನಾಗಿ ಕಾಣುತ್ತೆ. ಸರ್ಕಲಲ್ಲಿ ಹಾಕಿರೋ ವೀಣೆ ಆಗಲಿ ಅಥವಾ ಅಲ್ಲಿನ ಸ್ಟ್ರೀಟ್ ಲೈಟ್ಸ್ಗಳಲ್ಲಿ ಎಲ್ಲ ದೇವ್ರದ್ದುಗಳದ್ದು ಮೂರ್ತಿಗಳನ್ನೆಲ್ಲ ಕೆತ್ಕೊಂಡು ಹೋಗಿದ್ದಾರೆ. ಸ್ಟ್ರೀಟ್ಸಲ್ಲೆಲ್ಲ ಆ ಕೆತ್ತನೆಗಳನ್ನೆಲ್ಲ ಇದೆ. ರಾಮನ ಬಗ್ಗೆ ಅದು ಹೇಗೆ ಬಾಲ್ಯದಿಂದ ಬೆಳೆದು ಏನೇನು ಆಯಿತು ಘಟನೆಗಳು, ಅದೆಲ್ಲದರ ಬಗ್ಗೆ ಒಂದು ಮಾಹಿತಿ ಥರದ್ದೊಂದು ಗೋಡೆ ಮೇಲೆ ಚಿತ್ರಿಸ್ತಿದ್ದಾರೆ. ಅದನ್ನೆಲ್ಲ ನೋಡ್ಕೊಂಡು ನೀವು ಎಂಜಾಯ್ ಮಾಡ್ಬೋದು. ಅದಾದಮೇಲೆ ನಿಮಗೆ ಟೈಮ್ ಇತ್ತು ಅಂದರೆ ಈವ್ನಿಂಗ್ ಟೈಮಲ್ಲಿ ನಿಮಗೆ ಸರಾಯು ನದಿಲಿ ಆರತಿ ನಡೆಯುತ್ತೆ. ಸೊ ಆರತಿನೂ ಕೂಡ ಈಗ ಕಾಶಿಲೆಲ್ಲ ಹೆಂಗೆ ಗಂಗಾ ಆರತಿ ಮಾಡ್ತಾರೆ, ಅದೇ ಥರ ಇಲ್ಲೂ ಆರತಿ ಮಾಡ್ತಾರೆ ರಿವರ್ಗೆ. ಅದೆಲ್ಲ ನೋಡಿಕೊಂಡು ನೀವು ಎಂಜಾಯ್ ಮಾಡ್ಕೊಂಡು. ಈ ರೀತಿಯಾಗಿ ರಾಮ ಮಂದಿರ ಟೆಂಪಲ್ ಆಗಲಿ ಅಥವಾ ಅಯೋಧ್ಯೆಯಲ್ಲಿರುವ ಬೇರೆ ಬೇರೆ ಸ್ಥಳಗಳನ್ನಾಗಲಿ ನೀವು ನೋಡಿಕೊಂಡು ನಿಮ್ಮ ಟ್ರಿಪ್ನ ಎಂಜಾಯ್ ಮಾಡಿಕೊಂಡು ವಾಪಸ್ ಬರ್ಬೋದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thanks for watching.